ಜೆಡಿಎಸ್ ಬಿಜೆಪಿ ಕಾರ್ಯಕರ್ತ ಮುಖಂಡರ ಸಮನ್ವಯವನ್ನು ಕೋಲಾರ ತಾಲೂಕಿನಲ್ಲಿ ಯಶಸ್ವಿಯಾಗಿ ಮಾಡಿದ್ದೇವೆ. ಜೆಡಿಎಸ್ ಮುಖಂಡ ಸಿಎಂಆರ್ ಶ್ರೀನಾಥ್. ಕೋಲಾರ, ಏಪ್ರಿಲ್ ಹದಿಮೂರು. ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರು ಮುಖಂಡರ ಸಮನ್ವಯ ಸಭೆಯನ್ನು ವೇಮಗಲ್ ಹೋಬಳಿ ಎಸ್ ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಶನಿವಾರ ಜೆಡಿಎಸ್ ಮುಖಂಡ ಎಂಆರ್ ಶ್ರೀನಾಥ್, ಮಾಜಿ ಸಚಿವ ಬಿಜೆಪಿ ಮುಖಂಡ ವರ್ತೂರ್ ಪ್ರಕಾಶ್ ನೇತೃತ್ವದಲ್ಲಿ ಸಮನ್ವಯ ಸಭೆ ನಡೆಯಿತು. ಕಾರ್ಯಕ್ರಮದಲ್ಲಿ ಬೇಗ್ಲಿ ಸೂರ್ಯಪ್ರಕಾಶ್, ಬಣಕನಹಳ್ಳಿ ನಟರಾಜ್, ಕೋಲಾರ ತಾಲೂಕು ಬಿಜೆಪಿ ಮುಖಂಡ ರಾಮಚಂದ್ರ ಗೌಡ, ಎಸ್ ಶೆಟ್ಟಿಹಳ್ಳಿ ಜೆಡಿಎಸ್ ಯುವ ಮುಖಂಡ ನವೀನ್ ಗುಡೇಗೌಡ, ಆನಂದ್, ವಿಜಯ್ ಕುಮಾರ್, ಮಂಜುನಾಥ್ ಬೈರೇಗೌಡ, ಮುನಿಸ್ವಾಮಿಗೌಡ, ಶ್ರೀರಾಮ್, ರಾಜೇಶ್, ಅಶೋಕ್, ಲಕ್ಷ್ಮಣಗೌಡ, ಭಾಸ್ಕರ್, ಷಣ್ಮುಖ ಹಾಗೂ ಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜೆಡಿಎಸ್ ಬಿಜೆಪಿ ಸಮನ್ವಯ ಕಾರ್ಯಕರ್ತರು, ಮುಖಂಡರು ಹಾಜರಿದ್ದರು.
ಒಳ್ಳೆ ಮತಗಳನ್ನು ಗಳಿಸಿಕೊಟ್ಟಂತ ನನ್ನೆಲ್ಲ ಶೆಟ್ಟಹಳ್ಳಿ ಗ್ರಾಮ ಪಂಚಾಯತಿ ಎಲ್ಲ ಮತದಾರರು ಕೂಡ ನಾನು ಕೈ ಮುಗಿದು ನಮಸ್ಕಾರಗಳನ್ನು ಮತ್ತೊಂದು ಇದು ಇದ್ದಿದ್ದು ನಮ್ಮಿಬ್ಬರಿಗೆ ಪೈಪೋಟಿ, ಜೆಡಿಎಸ್ ಮತ್ತು ಬಿಜೆಪಿಗೆ. ಇವರು ನಾವುಗಳು ನಾನಾ ನೀನಾ ಹೇಳಿ ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟ ಮಾಡಿ ಇವತ್ತು ದಿವಸ ಚುನಾವಣೆ ನಡೆಸಿದ್ವಿ ಕೇವಲ ಒಂಬತ್ತು ಹತ್ತು ತಿಂಗಳ ಹಿಂದೆ. ಅದು ನನಗೆ ಅರ್ಥ ಆಗ್ತದೆ. ಇವತ್ತು ಏಕಕಾಲಕ್ಕೆ ದೊಡ್ಡವರು ತೀರ್ಮಾನ ತಗೊಂಡ್ರು, ಅವ್ರ ಮುಂದೆ ಕೆಳಗಡೆ ನಾವು ತೀರ್ಮಾನ ತಗೊಂಡ್ರು, ನಮ್ಮ ತೀರ್ಮಾನ ತಗೊಂಡ್ರು ಅಂತೇಳಿ ಈ ಒಂದು ತೀರ್ಮಾನಗಳು ಬಂದಾಗ ಸ್ವಲ್ಪ ಹಠಕ್ಕೆ ಬಿದ್ದು ಕೆಲಸ ಮಾಡಿ ನಾನಾ ನೀನಾದ ದೊಡ್ಡ ಮಟ್ಟದಲ್ಲಿ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಏಕಾಏಕಿ ದಿಢೀರ್ನ ಒಪ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ತದೆ, ನನಗೂ ಅರ್ಥ ಆಗ್ತದೆ, ನಾವು ಅದನ್ನೆಲ್ಲ ಅನುಭವಿಸಿ ಬಂದಿರ್ತೀವಿ. ಇವತ್ತು ದೇಶದ ರಕ್ಷಣೆ ವಿಚಾರವಾಗಿ ನಮ್ಮಗಳ ಅತ್ಯುತ್ತಮವಾದ ಒಂದು ಭವಿಷ್ಯ ಕಟ್ಕೊಳ್ಳಿಕ್ಕೆ, ಆಂತರಿಕ ಒಂದು ಒಗ್ಗಟ್ಟು ನಾವು ಉದ್ಘಾಟನೆ ನಾವು ಉದ್ಭವ ಮಾಡಲಿಕ್ಕೆ, ನಾವೆಲ್ಲ ಕೂಡ ಗೌರವಯುತವಾಗಿ ಸ್ವಾಭಿಮಾನದಿಂದ ಬದುಕು ಕಟ್ಕೊಳ್ಳಿಕ್ಕೆ ಭಾರತೀಯರು ಕೂಡ ನರೇಂದ್ರ ಮೋದಿನ ಮತ್ತೊಮ್ಮೆ ಪ್ರಧಾನಿ ಮಾಡಿ ಮಾಡ್ಲಿಕ್ಕೋಸ್ಕರಾಗಿ ನಾವು ಇವತ್ತು ದಿವಸ ನಮ್ಮಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನ, ಸಣ್ಣ ಪುಟ್ಟ ವೈಮನಸ್ಸುಗಳನ್ನ ಬದಿಗೊತ್ತಿ ಇವತ್ತು ದಿವಸ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಿ ಬಿಜೆಪಿ ಮತ್ತೆ ಜೆಡಿಎಸ್ ಅಭ್ಯರ್ಥಿ ಮೈತ್ರಿ ಮೈತ್ರಿ ಆದಂತಹ ಮಲ್ಲೇಶ್ ಬಾಬುನ ನಾವೆಲ್ಲರೂ ಕೂಡ ಬಿಜೆಪಿ ಮತ್ತೆ ಜೆಡಿಎಸ್ ಕಾರ್ಯಕರ್ತರು ಸಂಪೂರ್ಣವಾಗಿ ನಮ್ಮ ಮನಸ್ತಾಪಗಳೆಲ್ಲ ಮೈಮರೆತು ಒಗ್ಗಟ್ಟಾಗಿ ಕೆಲಸ ಮಾಡಿ ದೊಡ್ಡ ಮಟ್ಟದಲ್ಲಿ ಲೀಡ್ ಕೊಟ್ಟು ಗೆಲ್ಸ್ಕೊಡೋಂತ ಮಾಡ್ಕೊ ಮಾಡಿದ್ರೆ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು. ಇಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಸರ್ಕಾರಕ್ಕೆ ಬರಬೇಕು. ಇಂತಹ ಒಂದು ಏನು ನೀಚ ಒಂದು ಸರ್ಕಾರ ನಡವಳಿಕೆಗಳಿದಾವೆ, ಜನವಿರೋಧಿ ನೀತಿಗಳು, ರೈತ ವಿರೋಧಿ ನೀತಿಗಳು, ಇವತ್ತೆಲ್ಲ ನೀವು ಓಡಿರ್ಬೇಕು. ಬೋರ್ ಹಾಕಿದ್ರೆ ಮೋಟರ್ ಬೋರ್ವೆಲ್ಗೆ ಮೋಟರ್ ಕನೆಕ್ಷನ್ ಕೆ ಕನೆಕ್ಷನ್ ಬಂದ್ರೆ ಎರಡೂವರೆ ಸಾವಿರ ರೂಪಾಯಿ ಕನೆಕ್ಷನ್ ಸಿಗ್ತಿತ್ತು. ಇವತ್ತು ಎರಡೂವರೆ ಲಕ್ಷ ರೂಪಾಯಿ ಕೊಡಬೇಕು ಒಂದು ಬೋರ್ವೆಲ್ ಕನೆಕ್ಷನ್ಗೆ. ಒಂದು ಬೋರ್ವೆಲ್ ಕನೆಕ್ಷನ್ ಎರಡೂವರೆ ಲಕ್ಷ ರೂಪಾಯಿ ಕೊಡಬೇಕು. ಆ ಬೋರ್ ಹಾಕೋದು ಒಂದು ಐವತ್ತು ಸಾವಿರ ಲಕ್ಷ ಬೋರ್ ಆದ್ರೆ ಎರಡೂವರೆ ಲಕ್ಷ ಕರೆಂಟ್, ಆ ಮೋಟರ್ಗಳು ಪೈಪ್ಗಳಿಗೆ ಅದೊಂದು ಮೂರು ಲಕ್ಷ. ಈ ಟೊಮೆಟೊ ರೇಟ್ಲಾಗ, ಈ ಬೆಳೆಗಾಗ, ಈ ಕೆ ಸಿ ವ್ಯಾಲಿ ಕೊಳಚೆ ನೀರು ತಂದ್ಬಿಟ್ಟು ಭೂಮಿಯಲ್ಲಿ ಹಾಳು ಮಾಡಿ ರೋಗಗಳು ಹಂಗ ಇದು ರೋಗಗಳು ವೈರಸ್ಗಳು ಅಟ್ಯಾಕ್ ಆಗಿ ಇದ್ರ ಮಧ್ಯದಲ್ಲಿ ಒಂದು ಹೋಗ ಈ ಮಧ್ಯದಲ್ಲಿ ಈಗ ನಾವಿದ್ರೆ ಈ ಕರೆಂಟ್ ರೇಟ್ ಹೆಚ್ಚೋದು, ಮತ್ತೆ ಬೋರ್ವೆಲ್ ಅಲ್ಲಿ K B connection rate ಹೆಚ್ಚೋದು, ಇಂಥವೆಲ್ಲ ಮಾಡಿ ಮಾಡಿ ನಮ್ಮನ್ನ ರೈತರನ್ನ ಹಾಳು ಮಾಡಿರ್ತಾವೆ. ಇವೆಲ್ಲ ನಿಮ್ಗೆ ಗೊತ್ತಿರ್ತದೆ. ಹಾ, ರಿಜಿಸ್ಟ್ರೇಷನ್ ಫೀಸ್ ಇದೆಲ್ಲ ಬೆಂಗಳೂರು ಸಿಟಿನಾಗ ಬೆಂಗಳೂರು ಸಿಟಿನಾಗ ಕನ್ವರ್ಷನ್ ಮಾಡ್ಬೇಕು ಅಂದ್ರೆ ಇದೇ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ ಒಂದು ಚದರಡಿಗೆ ನೂರ ನಲ್ವತ್ತು ರೂಪಾಯಿ ಹೋಗ್ಬೇಕಂತ. ಒಂದು ಚದರ ನೂರ ನಲ್ವತ್ತು ರೂಪಾಯಿ ಅಂದ್ರೆ ನೀವು ಲೆಕ್ಕ ಮಾಡ್ಕೊಳ್ಳಿ ಎಷ್ಟು ಇದು. ಕೇಬಲ್ ಕ್ಯಾರಿ, ಕೇಬಲ್ ಕ್ಯಾರಿ
ಕಮಿಷನ್ ಲಂಚ, ಒಂದ್ ಅಡಿ ಕಮಿಷನ್ ಲೋಡ್ ಮಾತ್ರ
ಅದು ಅದು ಯಾವ ಮಟ್ಟಕ್ಕೆ ಅದು ಒಂದು ಇದು ಮಾಡಿದ್ರೆ ನಾವು ಊಹೆ ಮಾಡೋಕ್ಕಾಗಲ್ಲ. ಇದು ಇದು ಇವತ್ತಿನ ಆಡಳಿತ. ಅವ್ರು ಹೇಳ್ತಾರೆ ನಿಯತ್ ಮಾತ್ರ ನಾವು ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದ ಪೇಪರ್ ನ್ಯೂಸ್ ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಡಕ್ ಮಾತ್ರ ಅದಾಗಿವೆ, ಯಾರಿಗೂ ತಲುಪಿದ್ದಿಲ್ಲ, ಮಾಡಿದ್ದಿಲ್ಲ. ಹಂಗಾಗ್ಬಿಟ್ಟು ಆ ಆ ಒಂದು ಬಾಗಿಲ ಹೆಸರು ಹೇಳ್ಕೊಂಡು ಇನ್ನೊಂದು ಜನ ಇನ್ನೊಂದು ಇಪ್ಪತ್ತು ಬಾಗಿಲು ಸೇರ್ಕೊಂಡು ಇಪ್ಪತ್ತೈದು ಬಾಗಿಲು ಹಾಕೊಂಡು ಹೊರಡವ್ರೆ. ಈ ಸರಿ ಏನೋ ಮೊನ್ನೆ ಯಾಮಾರ್ಬಿಟ್ರು, ಆ ಬಾಗಿಲು ಬಿಟ್ಟಿ ಬಾಗಿಲು ಯಾಮಾರ್ಬಿಟ್ರು. ಇನ್ನು ಯಾಮಾರಂತ ಜನ ಯಾರಿಲ್ಲ, ಎಲ್ಲ ಬುದ್ಧಿವಂತರಿದ್ದೀರಿ, ತಿಳುವಳಿಕೆ ಇದ್ದೀರಿ, ನಮ್ಗೆಲ್ಲ ಗೊತ್ತಿದೆ ಮಾಡೋಂಥದ್ದನ್ನ ಘಟನಾಗೋಶ ನೀವೆಲ್ಲ ಹೇಳಿ ಸಿದ್ರು ಇದ್ದೀರಿ. ಆ ಮೂಲಕ ಇವತ್ತು ದಿವಸ ಏನು ಜಿಲ್ಲಾ ಕೇಂದ್ರ ಕೋಲಾರ ಇದೆ, ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಚುನಾವಣೆ ನಡೆದು ದೊಡ್ಡ ಮಟ್ಟದಲ್ಲಿ ಗೆಲುವಾಗುವಂತಹ ಸೂಚನೆಗಳು ನಮ್ಗೆ ಮಲ್ಲೇಶ್ ಬಾಬು ಇದೆ. ಅತಿ ಹೆಚ್ಚು ಮತಗಳ ಅಂತರಗಳಿಂದ ನಾವು ಕೋಲಾರ ಜಿಲ್ಲಾ ಕೇಂದ್ರದಿಂದ ನಾವು ಕೊಡುವಂತ ಜವಾಬ್ದಾರಿ ಇದೆ. ಅದು ನಮ್ಮ ನಿಮ್ಮೆಲ್ಲ ಜವಾಬ್ದಾರಿ. ದೊಡ್ಡ ಮಟ್ಟದಲ್ಲಿ ಅತ್ಯಧಿಕ ಮತಗಳ ಅಂತರಗಳಿಂದ ಗೆಲುವು ಮಾಡಿಕೊಡ್ಬೇಕು ಕೋಲಾರ ವಿಧಾನಸಭಾ ಕ್ಷೇತ್ರದಿಂದ. ಅದಾಗಿದ್ದೆ ಆದ್ರೆ ನಮ್ಮೆಲ್ಲರ ಗೆಲುವು, ನಮ್ಮಗಳ ಗೆಲುವು. ಅದನ್ನ ನೀವು ಮಾಡ್ತೀರೋ ಅನ್ನೋ ನಂಬಿಕೆ ನಮಗಿದೆ. ಅದು ವಿಶೇಷವಾಗಿ ಶೆಟ್ಟಹಳ್ಳಿ ಪಂಚಾಯತಿಯಿಂದ ಮಾಡ್ತೀರ ಅನ್ನೋದು ದೊಡ್ಡ ನನ್ನ ನಂಬಿಕೆ ಇದೆ. ಇವತ್ತು ಯಾವುದು ಕೂಡ ಒಗ್ಗಟ್ಟಾಗಿ ನೀವೆಲ್ಲರೂ ಕೂಡ ಜೊತೆಯಾಗಿ ಬಂದು ನಾವೆಲ್ಲರೂ ಕೂಡ ನಿಮ್ ಜೊತೆಯಾಗಿದ್ದೇವೆ. ನೀವು ನಿಮ್ಮ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೀರಿ. ಒಟ್ಟಲ್ಲಿ ಒಟ್ಟಲ್ಲಿ ನೀವು ಮುಂದೋಗಿ ನಾವೆಲ್ಲರೂ ಕೂಡ ನಿಮ್ಮ ಜೊತೆಗೆ ಇರ್ತೀವಿ ಅಂದ್ಬಿಟ್ಟು ಸಂದೇಶ ಕೊಡ್ಲಿಕ್ಕೆ ಇವತ್ತೇನು ಒಗ್ಗಟ್ಟಾಗಿ ಬಂದಿದ್ದೀರಿ. ಈ ಒಗ್ಗಟ್ಟು, ಪ್ರೀತಿ, ವಿಶ್ವಾಸ ಕೇವಲ ಈ ದಿನಕ್ಕಲ್ಲ, ಇನ್ನು ಇಪ್ಪತ್ತಾರನೇ ತಾರೀಕು ತನಕ ನಡೀಬೇಕು. ಇಪ್ಪತ್ತಾರು ತಾರೀಕು ತನಕ ಮನೆ ಮನೆ ಕೂಡ ನಿಮ್ಗೆ ಈ ಪಾಂಪ್ಲೆಟ್ ಬರ್ತದೆ ಕೊಡ್ತೀವಿ, ಮನೆ ಮನೆಗೂ ಕೊಡುವಂಥದ್ದಾಗಬೇಕು. ಇಲ್ಲಿ.
ನಮ್ಮ ಶೆಟ್ಟಳ್ಳಿ ಗ್ರಾಮ ಪಂಚಾಯತಿಯ ಒಂದು ಮಂಡಲ ಪ್ರಕಾರ ನಮ್ಮ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರ ಜೊತೆಗೂಡಿ ಇವತ್ತೇನು ನಮ್ಮ ಒಂದು ಮತ ಎಣಿ ಮತ ಮತಬೇಟೆಗಾಗಿ ಬಂದಂಥ ಸಿ ಎಮ್ ಆರ್ ಶ್ರೀನಾಥ್, ವರ್ತೂರು ಪ್ರಕಾಶ್ ಇರ್ಬೋದು, ಎಲ್ಲ ಜೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮುಖಂಡರುಗಳು, ಕಾರ್ಯಕರ್ತಗಳ ನಡುವೆ ಎರಡೂ ಎಲ್ಲರೂ ಸೇರಿ ಒಗ್ಗೂಟಿ ಇವತ್ತೇನು ನಮ್ಮ ಜೆ ಡಿ ಎಸ್ ಅಭ್ಯರ್ಥಿ N D A N D A ಅಭ್ಯರ್ಥಿಯಾದಂಥ J D S ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಅಣ್ಣವರು ಕ್ರಮ ಸಂಖ್ಯೆ ಎರಡಕ್ಕೆ ಶ್ರೀನಾಥ್ ಅಣ್ಣವರು ಮತ್ತು ವರ್ತೂರು ಪ್ರಕಾಶ್ ಅವರು ಬಂದು ಇವತ್ತೇನು ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಬಂದು ಮತ ಮತವನ್ನು ಕೇಳಿದ್ದಾರೆ. ಸೊ ಅದೇ ಥರವಾಗಿ ಬಿ ಜೆ ಪಿ ಮುಖಂಡರುಗಳು, ಜೆ ಡಿ ಎಸ್ ಮುಖಂಡರುಗಳು ಎಲ್ಲ ಸೇರಿ ಅವರ ಒಂದು ಇದಕ್ಕೆ ಎಲ್ಲ ಒಗ್ಗಟ್ಟಿಸಿ ಎಲ್ಲನೂ ನಾವು ಈ ಸರಿ ನಾವು ಮಲ್ಲೇಶಣ್ಣವರಿಗೆ ಇವತ್ತು ಒಂದೊಂದು ಈ ಮತ್ತು ಈ ಒಂದು ಶೆಟ್ಟಳ್ಳಿ ಮಂಡಲದಲ್ಲಿ ಉನ್ನತ ಮಟ್ಟದ ಒಂದು ಒಟ್ಟು ಏನು ಇಷ್ಟು ದಿವಸದಿಂದ ಏನು ನಮ್ಮ ಶೆಟ್ಟಳ್ಳಿ ನಮ್ಮ ಊರಿನ ಪ್ರಕಾರ ಹೇಳ್ಬೇಕಂದ್ರೆ ಇವತ್ತು ನಮ್ಮದು ಜೆ ಡಿ ಎಸ್ದು seventy seventy five percent J D S vote ನಮ್ಮದೆಲ್ಲನೂ. ಇನ್ನು ಮೂವತ್ತು ಪರ್ಸೆಂಟು ಕಾಂಗ್ರೆಸ್ ಮತ್ತು ಬಿ ಜೆ ಪಿದಿತ್ತು. ಸೊ ಇವಾಗ ನಾವು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಎರಡೂ ಸೇರಿ ಈ ಶೆಟ್ಟಳ್ಳಿ ಬೂತಲ್ಲಿ ನಮ್ಮ ಶೆಟ್ಟಳ್ಳಿ ಒಂದು ಗ್ರಾಮ ಪಂಚಾಯತಿ ನಮ್ಮ ಊರಿನಲ್ಲಿ ಇವತ್ತು ನಾವೇನಾದ್ರು ತೊಂಬತ್ತು ಪರ್ಸೆಂಟ್ ವೋಟ್ ಮಾಡೋದಕ್ಕೆ ಮಲ್ಲೇಶಣ್ಣವ್ರಿಗೆ ಪಣ ತಟ್ತೀವಿ. ಅದು ಖಂಡಿತ ಸಾಧ್ಯ ಆಗೇ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡೇ ಮಾಡ್ತೀವಿ.
ತಮ್ಮ ಹೆಸರು ಸರ್?
ತಮ್ಮ ಹೆಸರು ನವೀನ್ ಅಂತ. ನಾವು ಇಲ್ಲಿ ಊರಿನ ಜೆ ಡಿ ಎಸ್ ಕಾರ್ಯಕರ್ತರು, ಮುಖಂಡರು ಎಲ್ಲ ನಮ್ಮ ಇಲ್ಲಿ ನಮ್ಮ ಪಕ್ಕದಲ್ಲೆಲ್ಲ ನಮ್ಮ ಚಿಕ್ಕಪ್ಪನವರು, ನಮ್ಮ ಅಣ್ಣಂದರು, ತಮ್ಮಂದರು, ಮಾವಂದ್ರು ಇದ್ದಾರೆ. ಎಲ್ಲರೂ ಸಹ ಇಲ್ಲಿ ಜೆ ಡಿ ಎಸ್ಗೆ ನಮ್ಮ ಚಿಕ್ಕಪ್ಪನವರು ಇವರೆಲ್ಲ ಆ ಕಾಲದಿಂದ ಜೆ ಡಿ ಎಸ್ ಮಾಡ್ತಕ್ಕಂಥವ್ರು. ಹಳೆ ಕಾಲದಿಂದ ನಾವು ಇಲ್ಲಿ ಊರಿನಲ್ಲಿ ಜೆ ಡಿ ಎಸ್ ಪಕ್ಷದವರು. ಸೊ ಅವತ್ತಿಂದನೂ ನಾವು ಜೆ ಡಿ ಎಸ್ ಬಣ ಶೆಟ್ಟಿಹಳ್ಳಿಯಲ್ಲಿ ಭಾಳಷ್ಟಿದೆ. ಸೊ ಅವತ್ತೇನಿದೆ ಅವತ್ತು ಇವತ್ತೂ ನಾವು ಶೆಟ್ಟಿಹಳ್ಳಿಯಲ್ಲಿ ಜೆ ಡಿ ಎಸ್ಗಾಗಿ ಒಂದು ಒಂದು ಉನ್ನತ ಕಾರ್ಯಕರ್ತರಿದ್ದಾರೆ, ಒಂದು ಹಳೆ ಕಾರ್ಯಕರ್ತರಿದ್ದಾರೆ.
ಉನ್ನತ ಮಟ್ಟದಲ್ಲಿ ಜೆ ಡಿ ಎಸ್ ಸಪೋರ್ಟ್ ಮಾಡೇ ಮಾಡ್ತೀವಿ. ಆ ಕಾಲದಿಂದಲೂ ನಾವು ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಇಲ್ಲಿ.
ಸೆಂಟ್ರಲ್ ಮೋದಿ ಪ್ರಧಾನಿ ಆಗ್ಬೇಕಂತ ಹೇಳಿ.
ಹ್ಞೂ ಸೆಂಟ್ರಲ್ಲಿ ಇವತ್ತು ನಾವೇನು ನಾವು ಜೆ ಡಿ ಎಸ್ಗೆ ಇವತ್ತು ಮೋದಿಯವರು ಪ್ರಧಾನಿ ಆಗ್ಬೇಕನ್ನೋದು ಒಂದು ಪಣ. ಅದರಲ್ಲಿ ಶ್ರೀನಾಥ್ ಅಣ್ಣವರ ಅಭಿಮಾನಿಗಳು ಜಾಸ್ತಿ ಇಲ್ಲಿ. ಶ್ರೀನಾಥ್ ಅಣ್ಣವರು ನಮ್ಮ ಲೋಕಲ್ ಆಗಿರ್ಬೋದು, ನಮ್ಮ ರೈತರು ಆಗಿರ್ಬೋದು, ಶ್ರೀನಾಥ್ ಅಣ್ಣವ್ರಿಗೆ ನಮ್ಮ ಊರಿಗೆ ಅದೇ ಅದೇ ಆದಂಥ ಅಭಿಮಾನ ಇದೆ. ಸೊ ಅವರು ಇದರಿಂದ ಶ್ರೀನಾಥ್ ಅಣ್ಣವ್ರು ಎಲೆಕ್ಷನ್ ನಿಂತಾಗೂ ಅಷ್ಟೇ ನಾವು ಜೆ ಡಿ ಎಸ್ಗೆ ನಾವು ಅವತ್ತು ಸೆವೆಂಟಿ ಫೈವ್ ಪರ್ಸೆಂಟ್ ಮಾಡಿದ್ವಿ. ಸೊ ಆ ಶ್ರೀನಾಥ್ ಅಣ್ಣವ್ರಿಗೆ ಇವಾಗ ನಾನು ಹೇಳ್ಬೇಕಂದ್ರೆ ನಮ್ಮ ಡಿಸ್ಟಿಕಲ್ಲಿ ನಾವೇ ಒಂದು ಲೀಡ್ ಕೊಟ್ಟಿದ್ದು. ಸೊ ಕೋಲಾರ ಡಿಸ್ಟಿಕಲ್ಲಿ ಸಾವುಕಾರ ಶೆಟ್ಟಿಹಳ್ಳಿ ಅಂತಂತಂದರೆ ಒಂದು ಒಳ್ಳೆ ಜೆ ಡಿ ಎಸ್ಗೆ ಲೀಡ್ ಕೊಟ್ಟ ಕೊಟ್ಟಂಥ ಒಂದು ಊರಂತ ಹೇಳ್ಬೋದು. ಶ್ರೀನಾಥ್ ಅಣ್ಣವ್ರನ್ನೂ ಕೇಳ್ಬೋದು ಅದು. ಅವತ್ತಿಂದನೂ ನಮಗೆ ಶ್ರೀನಾಥ್ ಅಣ್ಣವ್ರ ಅಭಿಮಾನ ಹಂಗೆ ಇದೆ. ಶ್ರೀನಾಥ್ ಅಣ್ಣವ್ರಿಗೂ ಅಷ್ಟೇ ನಮ್ಮ ಮೇಲೆ ಅದೇ ಥರದ ಅಭಿಮಾನ ಇದೆ. ಸೊ ನಾವು ಜೆ ಡಿ ಎಸ್ಗಾಗಿ ಬ ಪಣ ತಟ್ತೀವಿ, ದುಡ್ದೇ ದುಡಿತೀವಿ, ಪರ್ಸೆಂಟ್ ಲೀಡ್ ಕೊಡ್ತೀವಿ. ನಮ್ಮ ಡೈರಿ ಅಧ್ಯಕ್ಷರಿದ್ದಾರೆ ವಿಜಯ್ ಕುಮಾರ್ ಅವರು, ಅವರು ಬೇಕಾದ್ರೆ
ಜೆ ಡಿ ಎಸ್ ಅಲಯನ್ಸಿಂದ ಈ ಸರಿ ಮೋದಿಯವರ ಕೈ ಬಲಪಡಿಸೋದ್ರಿಂದ ಇಲ್ಲಿ ಹೆಚ್ಚಿನ ಮತಗಳು J D S.
J D S.